ರತ್ನಕ ರತ್ನಕ, ಓ ಬಾಗಿರ್ಜಕ ಬವಳಿಕೆ ಅಕ್ಕ, ನಮ್ಮ ಹೆಣ್ಗೆ ತಲೆ ನೀರು ಐತೆ ಬಕ್ಕ. ಓ ಬರ್ತೀವಿ ನಡಿಯಕ್ಕ. ನಿಮ್ಮ ಮನೆಯವರು ಬಂದಿತ್ತಲ್ಲ, ತಿರ್ಗಿ ಯಾಕೆ ಬರಕ್ ಹೋದೆ? ಅಯ್ಯೋ ಏನೇ ಅಲ್ಲಿ ಹೆಂಗ್ಸು ಕರ್ದಂಗ ಅದಕ್ಕ. ಅವನು ಒಂದ್ ಮೈಯ ಊಟ ಪಾಟ ಮಾಡ್ಬಿಟ್ಟಾರ ಅಂದ್ಬಿಟ್ಟು ಅದಕ್ಕೆ ಹೇಳ್ದಕ್ಕಂತ ಬಾ ನೀನು, ಬಾ ಊಟ ಮಾಡ್ಕೊ ಬರುವೆ. ಹಂಗೆ ಶಾಸ್ತ್ರ ಮಾಡ್ಬಿಟ್ಟು ಬರ್ತೀನಿ ನಡಿ, ಕುಣ್ಸ್ ನಡಿ, ಕುಣ್ಸ್ ನಡಿ ಅಕ್ಕ, ಬರ್ತೀನಿ. ಏ ಎಲ್ಲ ರೆಡಿ ಆಗದಕ್ಕಂತ ಬಾ. ಹ್ಞೂ ಸರಿ ಸರಿ ಬರ್ತೀನಿ ನಡಿ ಮತ್ತೆ. ಅಕ್ಕ ಅಕ್ಕ ಇಲ್ಲ ಕಣವ ಅವಳು ಅದೆಲ್ಲ ತಗೋಳೆ. ಅಣ್ಣ ಅಕ್ಕ ಬತ್ತೆ, ತಲೆಗ್ ನೀರು ಹಾಕ್ತೀನಿ ಮೆಣ್ಗೆ ಬರಕ್ಕೆ ಹೇಳೋಣ ಬಣ್ಣ, ನೀನುವೇ ಊಟ ಮಾಡ್ಕೊ ಬರುವೆ ಅಲ್ಲೇ.
ಬರ್ತೀವಿ ಕಣವ. ಯಾವ ಊರಿಗೆ, ಯಾವ ಊರು ಮದುವೆ ಮಾಡ್ತಾರದು? ಏನು ಎಂಗೇಜ್ಮೆಂಟು ಮಾತುಕತೆಗೆ ಯಾಕೂ ಎಣ್ಣೆ ಇಲ್ವಲ್ಲ?
ಅಯ್ಯೋ ಯಾವ ಮಾತುಕತೆ, ನಾವು ನಾವೇ ಸುಮ್ಮನೆ ಕುತ್ಕೊಂಡ್ ಮಾತಾಡ್ಕೊಂಡ ಕಣಣ್ಣ. ನಮ್ಮ ಅತ್ತಿಗೆ ಮಗನ್ಗೆ.
ಓಹೋ ಹೋ, ನಿಮ್ಮ ಅತ್ತಿಗೆ ಮಗನಿಗೆ ಅದೇ ಬೆಂಗಳೂರಲ್ಲಿ ಅವ ಅಂತಾರಲ್ಲ ಅವ್ರಿಗೆ ಕಿರಿಯನ್ಗ ಹಿರಿಯನ್ಗ?
ಹಿರಿಯವನ್ಗೆ, ಇನ್ನು ಕಿರಿಯ ಹಿರಿಯ ಇವರೇ ಹಿರಿಯರ್ ನಮ್ಮ ಅಳಿಮಯ್ಯನೇ ಅವ್ರಿಗೆ.
ಏನು ಕೆಲಸ?
ಅದೇನು ಫ್ಯಾಕ್ಟ್ರಿ ಅಂತ ಸೂಪರ್ವೈಸರು ಅದೇನೋ ಅಂತಾರೆ ಅಣ್ಣ, ನನ್ಗೆ ಹೇಳಕ್ಕೂ ಬರಕಿಲ್ಲ. ಅದಾಗವ್ರೆ ಕಣಣ್ಣ.
ಹೆಂಗೋ ಪಾಪ, ಏನು ವರದಕ್ಷಿಣೆ ಏನು ಕೊಡ್ತಿದ್ದೀವ?
ಅಯ್ಯೋ ಏನೂ ಇಲ್ಲ ಕಣಣ್ಣ, ಎಲ್ಲ ಖರ್ಚು ಪರ್ಚ ಹಾಕೊಂಡು ಅವರೇ ಮದುವೆ ಮಾಡ್ಕೊತಾ ಇರೋದು, ನಮ್ದು ಏನಿಲ್ಲ, ಹೆಣ್ ಕರ್ಕೊಂಡು ಹೋಗೋದಷ್ಟೇ. ವಾರೆ ಜುಮ್ಕಿ ತವಿಂದನೂ ಎಲ್ಲನೂ ಅವರೇ ಮಾಡ್ಸ್ಕೊಂಡವ್ರು ನಮ್ಮ ಅತ್ತಿಗೆನೆಯ. ಅವ್ರಿಗೆ ಗೊತ್ತಲ್ಲ ನಮ್ಮ ಬಗ್ಗೆ, ಬಂಡವಾಳ ಇಲ್ಲ ಅಂದ್ಬಿಟ್ಟು ಅದಕ್ಕೆ ಎಲ್ಲನೂ ಅವರೇ ಮಾಡ್ಕೊತಾರೆ ಕತೆ ಅಣ್ಣ. ಅಕ್ಕ ಬಂದ್ರೆ ಬರಕ್ಕೆ ಹೇಳು, ನೀವು ಬಂದ್ರಣ.
ಹಾಂ ಬರ್ತೀವಿ ಬರ್ತೀವಿ ನಡಿಯವ, ಬರ್ತೀವಿ ನಡಿ. ಅವಳು ಬಂದಾಳೆ ಇಲ್ಲೇ ಅವಳೆ ಕತೆ ಎಲ್ಲ.
ಓಹೋ ಇದಕ್ಕೆ ಬಾವಳಿಕೆ ಇದಕ್ಕೆ ಈ ಚಲಿಂತ ಮಾತಾಡ್ತಿದ್ದಿ ಅಕ್ಕ? ಬಾರ ಮೇಡಮ್, ನೀರು ಹಾಕ್ತಿ ತಲೆಗೆ. ಸರಿ ಕಂತ ಹಾಕು, ನೀನ್ ತಾನೇ ಮಾತುಕತೆಗೆ ಯಾಕೂ ಎಣ್ಣೆ ಬಲಕ. ಸರಿ ಕಣ ಹಾಕು, ನಾವೇ ಕುತ್ಕೊಂಡು ಮಾಡ್ಕೊಂಡಕತೆ ಬಕ್ಕ. ಸರಿ ಸರಿ ಬರ್ತೀವಿ. ಏನ್ ಕೆಲಸ ನೀನ್ ಅಳಿಮಯ್ಯ? ಬೆಂಗಳೂರಲ್ಲಿ ಇರೋದಲ್ವಾ ಫ್ಯಾಕ್ಟ್ರಿಲಿ? ಹಂಗ ಬಿಡು, ಒಳ್ಳೆ ಕಡೆ ಸೇರಿಸ್ತಾ ಇದೀಯ. ಮದ್ವೆ ಮಾಡ್ಕೊಂಡ್ ಮೇಲೆ ಇಲ್ಲೇ ಇಸ್ಕೊಂಡಾರ, ಬೆಂಗಳೂರು ಕರ್ಕೊಂಡು ಹೋದಾರ? ಅಯ್ಯೋ ಎಲ್ಲಾರು ಇಸ್ಕೊಳ್ಳ ಹಾಕಕ ನಮ್ಗೆ ಏನಕ್ಕ, ಎಲ್ಲಾರು ಇಸ್ಕೊಳ್ಳಿ, ಒಟ್ಟಿಗೆ ಬೆಂಗಳೂರಿಗೆ ಕಳಿಸ್ಕೊಡ್ತಾರೆ ಅಕ್ಕ. ಇನ್ನು ಗಂಡ ಅಲ್ಲಿ ಎರ್ತಿಲಿ ಬಿಟ್ಟಾರ, ಇಲ್ಲ ಕಳಿಸ್ತಾರೆ ಬೆಂಗಳೂರಿಗೆ ಮನೆ ಮಾಡಿ. ಈಗ ಒಂದು ಸಣ್ಣ ರೂಮ್ ಮಾಡ್ಕೊಂಡಿದಂತೆ ನಮ್ಮ ಅಳಿಮಯ್ಯ. ಮದ್ವೆ ಎಲ್ಲ ಆದ್ಮೇಲೆ ದೊಡ್ಡ ಮನೆ ಮಾಡ್ತೀವಿ ಅಂತ ಅಂದವ್ರೆ. ಬಕ್ಕ ಬಾ, ಕುಣ್ಸಿದಿರ ಅಲ್ಲೇ ಬಾ ಬಣ್ಣ ನೀನುವೇ ಅಣ್ಣ, ಅಲ್ಲೇ ಊಟ ಮಾಡಿವ್ರಿ, ಊಟ ಗೀಟ ಏನು ಮಾಡಬೇಡಿ.
ಹ್ಞೂ ಆಯಿತು, ಬರ್ತೀವಿ ನಡಿಯವ, ಬರ್ತೀವಿ ನಡಿ.
ರೇಖಾ ರೇಖಾ ರೇಖಾ, ಏನತ್ತೆ? ಎಲ್ಲ ಅವನು ಕೆಲ್ಸಕ್ಕೆ ಹೋಗೋರೆ. ಯಾಕೆ ಇವತ್ತು ಮದ್ವೆ, ಇವತ್ತು ಚಪ್ರ ನಾಳೆಗೆ ದಾರೆ ಅಂತ ಗೊತ್ತಿಲ್ವಂತ ಅವ್ನಿಗೆ? ನೆನ್ನೆ ಮೊನ್ನೆ ಎಲ್ಲ ಬಂದು ಹೇಳ್ಬಿಟ್ಟು ಹೋಗಿವಲ್ಲ ನಂಟ್ರ. ಹಾ ನಂಟ್ರಲ್ಲೇ ಎಲ್ಲಾರು ಓಡಾಡ್ಕೊಂಡು ತಂಗಿ ಮದುವೆ ಮಾಡ್ದಾನೆ ಬಿಟ್ಟು ಇವ್ನು ನಂಟಾಡಂಗ ಆಡ್ತಾ ಕುಂತವನಲ್ಲ. ಕಾಲ್ ಕಟ್ಬೇಕಾ, ಕೈ ಕಟ್ಬೇಕಾ, ಕೈ ಮುಗಿಬೇಕಾ, ಬಂದು ಅಡ್ಡಡ್ಡ ಬಿಡ್ಬೇಕ್ಲೆ? ಸರಿ ಕಣತ್ತೆ ನಿಮ್ದೊಳೆ, ನಾನೇನ್ ಮಾಡ್ದೆ? ನನ್ನ ಹಿಂಗ ಆಡಿರಿ ನೀವು? ನಾನೇನಾರು ಮಾಡಿದ್ನ ನಿಮ್ಗೆ? ಮಗುನ ಹೋಗ್ಬೇಡ ಬರ್ಬೇಡ ಅಂತ ನಾವೇನು ಹೇಳಿಲ್ಲ. ಸಾಕು ಸಾಕು ಸುಮ್ಕಿರವ ಸಾಕು. ಅಂತೊಳಗಿರಕ್ಕೆ ಅತ್ತೆ ಮಾವನ್ ಮಾಡ್ಬೇಕಾಯ್ತದೆ, ನಾದ್ನೆ ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು ಗಂಡನ್ ಚಾಡಿ ಹಾಕೊಂಡು ಕರ್ಕ ಬಂದೆ ನೀನು. ನೋಡ್ಲೆ, ಈಗ ಅವೆಲ್ಲ ಮಾತಾಡಕ್ಕೆ ನನಗೂ ಟೈಮು ಇಲ್ಲ, ನಂಗೆ ಇಷ್ಟನೂ ಇಲ್ಲ. ಸರಿಯಾ? ಇರೋಳೊಬ್ಳು ನಾದ್ನಿ ಕರಿಯೋದು ಕರಿತೇವಿ ನಾವು, ಬರೋದು ಬಿಡೋದು ನಿಮಗ್ ಬಿಟ್ಟಿದ್ದು. ಜನ್ಕಳಿ ಉಗ್ಗಿಸ್ಕೋಬೇಡಿ ಆಯ್ತಾ? ಇರೋಳೊಬ್ಳು ನಾದ್ನಿ ಮದುವೆ ಬರ್ನಿಲ್ಲ ಅಂದ್ಬಿಟ್ಟು ಅವ್ನು ಬತ್ತೆ ಹೇಳು, ಹೇಳ್ಬಿಟ್ಟು ಕರ್ಕೊಂಡ್ ಬಾ ನೀನು. ಚಪ್ಪದಿಸ್ಲೆ ಇವತ್ತೇ ಬನ್ನಿ ನಡಿ, ಅಷ್ಟು ಶಾಸ್ತ್ರ ಮಾಡ್ತೇವಿ ವೆಣ್ಗೆ.
ಹ್ಞೂ ಸರಿ ಆಯ್ತು, ಬರ್ತೀವಿ ನಡೀರತ್ತೆ. ಅವ್ನು ಬರ್ತೇನೆ ಅನ್ನು. ಹ್ಞೂ ಆಯ್ತು, ಬರ್ತೀವಿ ಬಿಡಿ. ಈಗ ಬಾಯಿಗ ನೀನು ಬರೀ ಎಷ್ಟು ಶಾಸ್ತ್ರ ಒಂದು ಆಲಿ, ಆಮೇಲೆ ಬಂದು ಬೇಕಾದ್ರೆ ರೆಡಿ ಆಗ್ಬಿಟ್ಟು ಸಂಜೆ ಮೇಲೆ ಬರೀವಂತೆ ಇದಕ್ಕೆ ಚಪ್ರದಟ್ಟಿಗೆ. ಎಣ್ಣೆ ಇವತ್ತು ಕರ್ಕೊಂಡು ಹೋಗ್ಬೇಕು ಛತ್ರಕ್ಕೆ. ನೀವು ಬಂದೆಲ್ಲ ಒಂಚೂರು ಓಡಾಡ್ಕೊಂಡು ಮಾಡ್ದಾನೆ ಬಿಟ್ಟು ಹಿಂಗೆ ಆಡ್ತಾ ಕುಂತಿದ್ದೀರಲ್ಲ. ಅವ್ನು ಕೊಡ್ತಿದಾಗ ನೀನು ಮಾಡು, ನೀನು ಕೊಡ್ಸಕೊಂಡು ಅವ್ನು ಮಾಡ್ಲಿ, ಏನಾದ್ರು ಮಾಡ್ಕೋಗ್ರವ. ನಿಮ್ ಮಾಡ್ಬೇಕಾದ ಜವಾಬ್ದಾರಿ. ಮುಂಡೆ ಮಗನ್ಗೆ ಬಡ್ಕೊಂಡೆ ಇರೋಳ ಬುಳ್ ತಂಗಿ ಮದುವೆ ಮಾಡ್ಬಿಟ್ಟಲ್ಲ ಅಂತ. ಮುಂದಾಗೆ ಬೇಕಾಗಿತ್ತು ಅರ್ಜೆಂಟಾಗಿ ಮದುವೆ ಅವನಿಗೆ ಆಗ್ಬಿಟ್ಟ. ಇವತ್ತು ಹೆಣ್ಣು ಮದುವೆನಾರೇ ಅಲ್ಲಿ ಹಂಗೇನಾರು ಇರ್ಲಿ, ಅವನಿಗೇನು ಬೇಕಾದ್ರೆ ಓಡೋಗಿದ್ರು ತಲೆ ಕೆಡ್ಸ್ಕೊತಿತ್ತಿಲ್ಲ ಅವನು. ನನ್ನ ಮಗಳು ಅಂತೆ ಬುದ್ಧಿ ಕಲ್ತ ಅವತ್ತಿಗೆ ಇವತ್ತಿರೋದು, ಇಲ್ಲ ಅಂದಿದ್ರೆ ಓಡೋಬೇಕಾಗಿತ್ತು. ಇನ್ ಹೆಂಗ್ ಮಾಡೋದು? ಈ ನಮ್ಮ ನಮ್ಮ ಅಂತ ಬರೀ ದೂರದೇ ಆಯ್ತು ಕೊತ್ತ ಹಾಕಿ. ನಾವೇನ್ ನಿಮ್ಮ ಎದೆ ಮೇಲೆ ಇದಾವ, ನಿಮ್ಮ ಬದಿ ಮೇಲೆ ಇದಾವ, ನಮ್ಮ ಪಾಡಿಗೆ ವಿವಿ ನಮ್ಮ ಪಾಡಿಗೆ ಇರೋದು ಬಿಟ್ಬಿಡಿ. ನಾವೇನ್ ಬರೋಕಿಲ್ಲ ಅಂದಿರ ಬರ್ತೀವಿ ಹೋಗಿ, ನಮ್ಗೆ ಗೊತ್ತು ಬರಕ್ಕೆ. ನೀವೇನ್ ಕರಿಬೇಕು ಅನ್ಕ ಬಂದಿದ್ದೀರೋ, ಜಗಳ ಮಾಡಕ್ಕೆ ಬಂದಿದ್ದೀರೋ? ಹ್ಞೂ ಜಗಳ ಮಾಡ್ತೀನಿ, ಜಗಳ ಬಾ. ಅಷ್ಟು ಸಸ್ರಕ್ಕೆಲ್ಲ ರೆಡಿ ಆಗದೆ. ಹ್ಞೂ ಬರ್ತೀನಿ ನಡೀರಿ. ಮಗ ಸೀರೆ ತಂದಿಲ್ವಾ? ಕತ್ತಾಳೆ ಸೀರೆ. ಯಾವ ಸೀರೆನೂ ಇಲ್ಲ ಅಂತದ್ದು ಇಲ್ಲ ಕಣಮ್ಮ. ಇರೋಳೊಬ್ರು ಸೊಸೆ ಮಗನ್ಗೆ ಒಂದು ಸೀರೆ ತರಕ ಆಯ್ತಿತ್ತಿಲ್ವಾ? ನಿನ್ ಗಂಡಂಗೂ ಬಟ್ಟೆ ಹೊಲ್ಸಿಲ್ವಾ? ಯಾವುದೂ ಇಲ್ಲ, ಯಾವ ಸೀರೆಯೂ ಇಲ್ಲ, ರಾಕು ಇಲ್ಲ. ಮಾಡ್ರಕ ಸಾಸ್ರವ ಮಾಡಿ ಬಲೆ ಮಾಡ್ಬಲೆ ಮಾಡ್ತಾವ್ರೆಲ್ಲ ಮಾಡ್ಲಿ ಸುಮ್ಕಿರಿ. ಅದ್ಯಾಕವ್ವ ಅದ್ಯಾಕಂಗ್ ಮಕ ಮಾಡ್ಕೊಂಡು ನಿಂತಿದ್ದಿ? ನಗ್ನಗಿತ ಇರೋದಲ್ವಾ? ಬಂದ್ ಸಾಸ್ರ ಮಾಡ್ಬಾ ಬೆಣ್ಗೆ. ನೀರು ಇಕ್ಕೊಂಡಿಲ್ಲ ಕಣಮ್ಮ ನಾನು. ಅಲ್ಲ ನೆನ್ನೆ ಮೊನ್ನೆ ಅಲ್ಲವ ನಿಮ್ಮ ಅವನು ಬಂದವನೇ, ನಿಮ್ಮ ಅತ್ತು ಬಂದವಳೆ, ಎಲ್ಲಾರೆಯ ಬಂದಕು ಓಡಾಡ್ಕೊಂಡು ಮಾಡ್ದಾನೆ ಬಿಟ್ಟು ಏನ್ ನಂಟ್ರ ನೀವು ಗಂಡು ಬೆರ್ತುವೆ. ಎಲ್ಲಿಗೆ ಹೋಗಿದ ನಿನ್ ಗಂಡ? ಕೆಲ್ಸಕ್ಕೆ ಹೋಗಾರ ಕಣಮ್ಮ. ನಾವು ಸಂಘ ಚೀಟಿ ಅದು ಇದು ಅಂತ ಮಾಡ್ಕೊಬಿಟ್ಟಿವಿ, ಕೂತ್ಕೊಳಕ್ಕಾಗದ. ಏನಾರೇ ಅಲ್ಲಿ ತಂಗಿ ಮದುವೆ ಅಂದ್ರೆ ಓಡಾಡ್ಕೊಂಡ್ ಮಾಡ್ಬೇಕಲ್ವವ್ವ? ಅವ್ರಿಗೆ ಎಷ್ಟು ಹೇಳಿದ್ರೆ ಅಷ್ಟೇ ಸುಮ್ಕಿರತ್ತೆ, ಅವ್ರಿಗೆ ಹೇಳ್ದಷ್ಟು ಉಪಯೋಗ ಇಲ್ಲ ಕತೆ. ಬಲೆ ಮಾಡ್ಬಲೆ ಸಾಸ್ರವೆ. ಹೋಗವ್ವ ಹೋಗ್ ಮಾಡೋಗು ಸಾಸ್ರವ. ಅಯ್ಯೋ ನೀರು ಇಕ್ಕೊಂಡಿಲ್ಲ ನಾನು. ಅಯ್ಯೋ ಏನಾದದ್ ಮಾಡೋಗ್ ಹೋಗಿ. ಹೇಳಿ ಒಂಚೂರು ಸೋಬಾನೆ ಪದ್ವ. ಅದೇ ಆಡ್ರತೆ ಆಡು. ಆಡಕ ಅಕ್ಕ ಲಕ್ಷ್ಮಕ್ಕ ಆಡು. ಅಯ್ಯೋ ಎಲ್ಲ ಮರ್ತೋಗದೆ ಅಮ್ಮ, ಆಡು ನೀನು, ನಾನು ಹಿಮ್ಮೇಳ ಹಾಕ್ತೀನಿ ಬೇಕಾರೆ. ಸೋ ಎನ್ನೀರೇ ಸೋಬಾನೆ ಬನ್ನೀರೇ, ಸೋ ಎನ್ನೀರೇ ಸೋಬಾನೆ ಎನ್ನೀರೇ, ಹೆಣ್ಣು ನಮ್ದಾಯ್ತು ಗಂಡು ನಿಮ್ದಾಯ್ತು, ಸೋಬಾನೆ ಹಾಡು ನಮ್ದಾಯ್ತು. ಸೋ ಎನ್ನೀರೇ ಸೋಬಾನೆ ಬನ್ನೀರೇ, ಚಾಂದುಳಿ ಸೌಮ್ಯಕನ್ ಓದ್ಕೊಂಡು ಹೋಗಕ್ಕೆ ಬತ್ತಾನೆ ಬತ್ತಾನೆ ಅಶೋಕಪ್ಪ. ಅಜ್ಜಿ ಅದು ಯಾವ ಆಡೋದು? ಹಂಗೆ ಆಡೋದಕ್ಕ ಸುಮ್ ಕೂತ್ಕೋ ಕೇಳಿಸ್ಕೋ. ಚಾಂದುಳ್ಳಿ ಚೆಲುವೆ ಸೌಮ್ಯನ ಓದ್ಕೋ ಹೋಗಕ್ಕೆ ಅಸಕಪ್ಪ ಬಾತಾನೆ ಬೆಂಗಳೂರಿಂದ. ಸೋ ಎನ್ನೀರೇ ಸೋಬಾನೆ ಬನ್ನೀರೇ, ಗಂಡನ ಮನೇಲಿ ಚಂದಾಗಿ ಬದುಕವ್ವ, ಚಂದಾಗಿ ನೀನು ಬಾಳವ್ವ, ತಂದೆ ತಾಯಿಗೆ ನೀನು ಒಳ್ಳೆಯ ಹೆಸರು ತಕಬರೆ ತಕಬರೆ ದುಳ್ಳಿ ಸೌಮ್ಯವ್ವ, ಸೋ ಎನ್ನೀರೇ ಸೋಬಾನೆ ಬನ್ನೀರೇ, ಸೋ ಎನ್ನೀರೇ ಸೋಬಾನೆ ಬನ್ನೀರೇ, ಅಂದಾದ ಚೆಲುವೆ ಅಂದಾದ ರಾಜ್ಕುಮಾರಿ ಆಡುವ ಆಡುವ, ಸೋ ಎನ್ನೀರೇ ಸೋಬಾನೆ ಎನ್ನೀರೇ, ಸೋ ಎನ್ನೀರೇ ಸೋಬಾನೆ ಎನ್ನೀರೇ. ಬಾಕ ಬಾ ಲಕ್ಷ್ಮಕ್ಕ, ನೀನು ಈ ಬಾ, ಹೋಗ್ಲು ಬಾ. ಆಯ್ತಲ್ವ, ಐದು ಜನ ಸಾಕಲ್ವಾ? ಹ್ಞೂ, ಸಾಕು ಕದ್ಬಿಡ್ರವ್ವ, ಸಾಕು ಕದ್ಬಿಡಿ. ಅವಳು ಸರಿ ಅದೊಳ್ಕ ಸಾಕು. ಅಲ್ಲ, ನಿನಗೂ ಮಗ ಸೊಸೆಗೆ ಇರೋನೊಬ್ಬ ಮಗ ಇರೋನೊಬ್ಬ ಸೊಸೆಗೆ ಒಂದು ಸೀರೆ ತರಕ್ಕೆ ಒಂದು ಬಟ್ಟೆ ತರಕ್ಕೆ ಆಯ್ತಿತ್ತಿಲ್ವಾ? ಅಯ್ಯೋ, ತರ್ದಾರ ಇರ್ಲ ಹಾಕಮ್ಮ, ಯಾಕೆ ಹಾಕೊಂಡ್ ಕೂತಿದಾರೆ, ತಕ ಬರ್ಲಿ ಅನ್ಬಿಟ್ಟು. ಅಲ್ಲ ಕಣವ, ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಒಳ್ಳೆ ಕಡೆ ಸಂಬಂಧ ಸಿಕ್ಬಿಡ್ತು ಕಣ್ಮಗ, ಎಲ್ಲನೂ ಅವರೇ ಮಾಡ್ಸ್ಕೊತಿದಾರಂತೆಲ್ಲ ಒಡವೆ ತವಿಂದನುವೆ. ಸೀಮ್ಗಿಲ್ ಚೆಲ್ವೆ ಅಲ್ವೇ ಇವಳು, ಅದಕ್ಕೆ ಮಾಡಿಸ್ಕೊತಾರೆ. ಅಯ್ಯ ಮಾಡಮ್ಮ ಬಂಗವ, ಏನಾರು ಮಾಡ್ಕೊಳ್ಳಿ, ನಮ್ಗೇನು ಅಂತಿರ್ಲೆ ತಾನೆ ಕಾಲ ಇರೋದು, ಇನ್ಯಾರಿಗಿದ್ದದ ಕಾಲ. ಒಳ್ಳೆ ತಗ ಸೇರ್ಕೊತಾಳೆ ಕಣಮ್ಮ ಮಾತ್ರ. ಒಳ್ಳೆ ತಗ ಎಲ್ಲನೂ ಅಡವೆ ಗಿಡವೆ ಮಾಂಗಲ ಚೈನು ವಾಲೆ ಜುಮ್ಕಿ ಎಲ್ಲನೂ ಆಲಯ ಅವ್ರ ಅತ್ತೆ ತಂದದೆ. ಅದೃಷ್ಟ ಮಾಡಲಕ್ಕ ತಾಕವ ಪಾಪ, ನೀನು ನೋಡ್ರೆ ಅಯ್ಯೋ ಅನಿಸ್ತದೆ. ಮದುಗೋದಿಯಾ? ಅಯ್ಯೋ, ಯಾತ್ರಲ್ಲಿ ಹೋಗೋಣಮ್ಮ, ಹಿಂಗೆ ಹಿಂಗೆ ನೆಟ್ ನೆಟ್ಗೆ ಹೋಗೋಣ. ಒಂದ್ ಜೊತೆ ವಾಲೆ ಜುಮ್ಕಿ ಇದ್ದು ಅವನು ತಗೊಂಡು ಮಡಿಕಬಿಟ್ಟು ಬುಡ್ಸ್ಕೊ ಬಂದಿಲ್ಲ, ಅದಕ್ಕೆ ನಾನು ಹೋಯ್ಕಿಲ್ಲ ಕಣಮ್ಮ. ಆ ವಾಲೆ ಜುಮ್ಕಿ ಬುಡ್ಸ್ಕೊಟ್ರು ಹೋಯ್ತೀನಿ, ನಾನು ಬರೋಕಿಲ್ಲ ಅಂತ ಅಂದಿವ್ನಿ ಅವನಿಗೆ, ನನ್ನ ಗಂಡನ್ಗೆ. ಅಲ್ಲ, ಮದ್ವೆಗೆ ಹಂಗೆ ಹೋಗೋದವ, ಅವರೆಲ್ಲ ಹಾಕೊಂಡು ಉಟ್ಕೊಂಡು ತೊಟ್ಕೊಂಡು ಮೆರಿತಾ ಕೂತಿರ್ತಾರೆ ಅಂತ ತಕ್ಕ ನೀನು ಹೋಗ್ಬಿಟ್ಟು ಏನು ಮಾಡಿಯೇ? ಸರಿ ಕಂತ ಹಾಕು. ಅಚ್ಚುಕಟ್ಟಾಗಿ ಕರ್ಕೊಂಡು ಹೋದ್ರೆ ಹೋಗು, ಏನಾದ್ರು ಹೋಗ್ಬೇಡ ನೀನು. ಹಿಂಗಂತಳಲ್ಲ ಲಕ್ಷ್ಮಕ್ಕ ಅಂತ ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ಇಲ್ಲ ಇಲ್ಲ ಕಣಮ್ಮ, ನೀನು ಏನಾರು ಅನ್ಕೋ, ನಾನು ಹೇಳ್ಬಿಟ್ಟಿನಿಲ್ಲ, ಜುಮ್ಕಿ ಗಿಮ್ಕಿ ಬಿಡ್ಸ್ಕೊಬಿಟ್ರೆ ಅಚ್ಚುಕಟ್ಟಾಗಿ ಹೋಯ್ತೀನಿ, ಇಲ್ಲ ಅಂದ್ರೆ ನಾನು ಬರೋಕಿಲ್ಲ ಅಂದಿನಿ. ಹೆಂಗೆ ಹೆಂಗೆ ಹೋಗಿ ನಿಂತ್ಕೊಳಕ್ಕಾಗದಮ್ಮ, ಆಡ್ಕೊಳ್ಳೋರ್ ಮುಂಗಡೆ ಜಾರ್ ಬೀಳ್ದಂಗೆ. ನಾನು ಹೋಗ್ಕಿಲ್ಲ ಕಣಮ್ಮ. ಅದೇ ಸರಿ ಕತ್ತಾಕು, ಏನು ಓದಿಯೇ? ಏನಾರ ಅಲ್ಲಿ ಒಳ್ಳೆ ಸಿಟಿಗೆ ಸೇರ್ಕೊತಾಳೆ ಬಿಡು ನಿನ್ನ ಬೆಂಗಳೂರಿಗೆ. ಹ್ಞೂ, ಇನ್ನು ಇಲ್ಲಿ ಇರ್ಸ್ಕೊಳಕಿಲ್ವಂತಲ್ಲ, ಕರ್ಕೊ ಹೋದಾರಂತೆ ನಿಮ್ಮ ಮತ್ತೆ ಅಂತಿದ್ದು. ಅಯ್ಯೋ, ಕರ್ಕವಲ್ಲ ಹಾಕವ, ಅವ್ರ ಸುದ್ದಿ ನಮ್ಗೆ ಯಾಕೆ? ನಾನು ಚಾಡಿ ಹೇಳಿ ಮಗನ್ನ ಬೇರೆ ಕರ್ಕ ಬಂದ್ಬಿಟ್ಟಿದ್ದನಂತೆ. ಅದಕ್ಕೆ ನಾನು ಕಂಡ್ರೆ ಆಯ್ಕಿಲ್ಲ ಅವಳಿಗೆ. ನಾನು ಚಾಡಿ ಹಾಕೊಂಡು ಕರ್ಕ ಬರಕ್ಕೆ ಹೋಗಿದ್ನ, ಅವ್ರವ್ರ ಜಗಳ ಹಾಕೊಂಡು ಕರ್ಕ ಬಂದವ್ರೆ, ನಾ ಹೇಳ್ಕೊಂಡು ಹುಟ್ಟಿದ್ದಂತೆ ಚಾಡಿಗೆ. ಹಂಗಂತ ಬೊಗಳ್ತಾಳೆ ನೋಡು, ಮತ್ತೆ ಎಷ್ಟು ಮಟ್ಟಿಗೆ ಬೊಗಳಾಳು ಅಂತ. ಆಯ್ತು, ನಿಜಕ್ಕೂ ನನಗೆ ಮದುವೆಗೆ ಬರೋಕೆ ಇಷ್ಟನೇ ಇಲ್ಲ ಕಣಮ್ಮ. ಈ ಜನಗಳು ನೋಡು, ಅವ್ರ ಅದಕ್ಕೆ ಬಂದಿರ ಅನ್ಕೋತಾರಲ್ಲ ನಾನು ಒಂದಕ್ಕೆ. ಅದು ವಾರ ಜುಮ್ಕಿ ಬಿಡ್ಸ್ಕೊಟ್ರು ಬರ್ತೀನಿ ಅಂದಿನಿ, ಏನಾದ್ರು ಬರೋಕಿಲ್ಲ ಅಂದಿನಿ ಕಣಮ್ಮ. ನೀನು ಕುಟ್ ಮುಚ್ಕೊಂಡೇನು ಹಂಗಂಗೆ ಬಂದು ನಿಂತ್ಕೊಳಕ್ಕಾಗದ? ಅವರೆಲ್ಲರೂ ಉಟ್ಕೊಂಡ್ ತೊಟ್ಕೊಂಡ್ ಮೆರಿತಾ ಇರ್ಲಿ, ನಾನು ಹಂಗೆ ನಿಂತ್ಕೊಳ್ಳೋಣ. ಅಯ್ಯ, ತಂದು ಕೊಟ್ರೆ ವಾರ ಜುಮ್ಕಿ ಬಾ, ಏನಾರು ಬರ್ಬೇಡ ಹೋಗು, ಅದಕ್ಕೇನಂತೆ. ಸರಿ ಬಾ ಅಮ್ಮ, ಕಾಪಿನಾರು ಮಡಿ ಕೊಟ್ಟನು. ಯಾಕೋ ತಲೆ ಇಟ್ಕೊಂಡಂಗಾಗತ್ತೆ ಕಣಮ್ಮ, ಒಂಚೂರು ಮಡ್ಗ್ ನೋಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.